One school at a time ಹಾಗೂ ಠಾಕೂರ್ ಫ್ಯಾಮಿಲಿ ಫೌಂಡೇಶನ್ ವತಿಯಿಂದ ಮಾಲೂರು ತಾಲೂಕಿನ ಮಾಸ್ತಿಯಲ್ಲಿ 8 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣಗೊಂಡಿರುವ ಕರ್ನಾಟಕ ಪಬ್ಲಿಕ್ ಶಾಲೆ ಜುಲೈ 26ರಂದು ಉದ್ಘಾಟನೆಗೊಳ್ಳಲಿದೆ ಎಂದು ಒಸ್ಯಾಟ್ ಸಂಸ್ಥೆಯ ರಾಜ್ಯ ಪ್ರಾಜೆಕ್ಟ್ ಚೀಫ್ ಎನ್ ವಿಜೆಕೆ ಭಟ್ ತಿಳಿಸಿದರು. ಕಾರ್ಯಕ್ರಮಕ್ಕೆ ಜಿಲ್ಲೆಯ ಸಂಸದರು, ಶಾಸಕರು, ವಿಧಾನ ಪರಿಷತ್ತಿನ ಸದಸ್ಯರು ಹಾಗೂ ಒಸ್ಯಾಟ್ ಪದಾಧಿಕಾರಿಗಳು, ಜಿಲ್ಲಾ ಮಟ್ಟದ ಹಾಗೂ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಆಗಮಿಸಲಿದ್ದಾರೆ ಅಂತ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಒಸ್ಯಾಟ್ ಸಂಸ್ಥೆ ಪ್ರಾಜೆಕ್ಟ್ ಚಾಂಪಿಯನ್ ಎನ್ಡಿ ವೀರಣ್ಣಗೌಡ, ಶಿಕ್ಷಣ ಇಲಾಖೆಯ ವಿಷಯ ಪರಿವೀಕ್ಷಕ ಶಂಕರೇಗೌಡ ಹಾಜರಿದ್ದರು.
ಸ್ಕಿಲ್ ಡೆವಲಪ್ಮೆಂಟ್, ಡ್ರಾಯಿಂಗು, ಪೇಂಟಿಂಗು, ಆಮೇಲೆ ಸ್ಪೋರ್ಟ್ಸು, ಲೈಬ್ರರಿ, ಇದಕ್ಕೆಲ್ಲನೂ ಅವಕಾಶಗಳಿದೆ. ಮಕ್ಕಳಿಗೆ ಏನೇನು ಟ್ಯಾಲೆಂಟ್, ಸ್ಕಿಲ್ ಡೆವಲಪ್ಮೆಂಟ್ ಇರುತ್ತೋ ಆ ಏರಿಯಾದಕ್ಕೂ ನಾವು ಇದೆಲ್ಲ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಇದ್ರ ಏನಂದರೆ ಇದನ್ನು ನಾವು ಮಾಸ್ತಿ ಅದನ್ನ ಒಂದು ಯುನಿಕ್ ಮಾಡಲ್, ಒಂಥರ ಯುನಿಕ್ ಮಾಡಲಾಗಿ not only for Karnataka, ನಮ್ಮ ಕರ್ನಾಟಕ ರಾಜ್ಯಕ್ಕೆ ಅಲ್ಲ, ನಮ್ಮ ದೇಶಕ್ಕೆ ಒಂದು ಮಾದರಿ ಶಾಲೆ ಮಾಡಬೇಕು ಅಂತೇಳಿ ಆ ದಾನಿ ಗುಜರಾತ್ನಲ್ಲಿ ಭುಜ್ ಏರಿಯಾ ಅಂತ ನೋಡಿದ್ವಿ. ಭುಜ್ ಏರಿಯಾ ನಿಮಗೆ ಜ್ಞಾಪಕ ಬರುತ್ತೆ, ಕೋಲಾರಕ್ಕಿಂತ ವರ್ಸ್ಟ್ ಏರಿಯಾ ಅದು. ಅಲ್ಲಿ ಕಳ್ಳಿಗಳು ಬೆಳೀತಾವೆ. ಇಲ್ಲಾದ್ರೂ ನಾವು ತೋಟಗಳೆಲ್ಲನೂ ಮಾಡ್ತಾ ಇದ್ದೀವಿ ಕೋಲಾರದಲ್ಲಿ. ಕಳ್ಳಿ ಬೆಳೆಯಂಥ ಜಾಗ. ಆ ವ್ಯಕ್ತಿ ಜನಾರ್ದನ್ ತಕ್ಕರು ಮತ್ತು ಲಿಂಡಾ. ಜನಾರ್ದನ್ ತಕ್ಕರು ಅವರು ಮೈಸೂರಲ್ಲಿ ಓದ್ದವ್ರೆ, ಇಂಜಿನಿಯರಿಂಗ್ ಎಲ್ಲ ಮೈಸೂರಲ್ಲಿ ಮುಗಿಸಿ ಆಮೇಲೆ ಅಮೆರಿಕಕ್ಕೆ ಹೋಗಿ ಅವರೇನು ದೊಡ್ಡ ಕಂಪನಿ ಇಲ್ಲ, ಒಂಥರ ಫ್ಯಾಬ್ರಿಕೇಶನ್ ಯೂನಿಟ್ ಅಂತ ಒಂದು ಮಾಡಿ ಅಲ್ಲೇ ಕಂಪನಿಗಳು ಮಾಡಿ ಆ ಕಂಪನಿಯಿಂದ ಹಣ ಗಳಿಸಿ ಅದನ್ನು ತಿರುಗಿ ವಾಪಸ್ ಕೊಡ್ತಾ ಇದ್ದಾರೆ. ಈ ದಾನಿ ಜನಾರ್ದನ್ ತಕ್ಕರ್ ಅವರು ಈ ಶಿಕ್ಷಣ ಕ್ಷೇತ್ರಕ್ಕಿಂತ ಮೊದಲು ಅಕ್ಷಯ ಪಾತ್ರೆ ಅಂತ ಕೇಳಿದ್ರಿ ನೀವು. ಏರ್ಪೋರ್ಟ್ ರೋಡಲ್ಲಿ ಹೋದರೆ ಚಿಕ್ಕ ಜಾಲದ ಹತ್ರ 12 ಕೋಟಿ ವೆಚ್ಚದಿಂದ ಅವರು 35,000 ಮಕ್ಕಳಿಗೆ ಡೈಲಿ ಊಟದ ವ್ಯವಸ್ಥೆ, ಸರ್ಕಾರಿ ಶಾಲೆಯ ಮಕ್ಕಳಿಗೆ ಊಟದ ವ್ಯವಸ್ಥೆ ಕೂಡ ಮಾಡಿದ್ರು 12 ಕೋಟಿ ವೆಚ್ಚದಲ್ಲಿ. ಇದು ಅವರ
ಶಾಲೆಗೆ 60 ಲಕ್ಷ 4 ಕೊಠಡಿ ಆದರೆ, ಅಂದರೆ ಸಾಧಾರಣ ಒಂದು ಕೊಠಡಿಗೆ 15 ಲಕ್ಷ ಖರ್ಚು ಮಾಡ್ತೀವಿ. ಯಾವುದೋ ಸ್ಕೂಲ್ನಲ್ಲಿ 6 ಕೊಠಡಿ 10 ಕೊಠಡಿ ಬೇಕಂದರೆ ಅದ್ರ ಪ್ರಕಾರ 60, 80, 1 ಕೋಟಿವರೆಗೆ ಹೋಗ್ತದೆ. ಆದರೆ ಮಾಸ್ತಿ ಶಾಲೆಯಲ್ಲಿ ಒಂದು ಮಾಡೆಲ್ ಆಗಿ ಮಾಡಬೇಕು ಅಂತೇಳಿ ಈಗ ಆ ಪ್ರೋಗ್ರಾಮ್ ಕೈಕೊಂಡು ನಮ್ಮ ಸಮತ್ವ ಅಂತ ಒಂದು ಸಮ್ಮೇಳನದಲ್ಲಿ ಗೌರ್ಮೆಂಟ್ ಆಫ್ ಕರ್ನಾಟಕದ ಜೊತೆ ನಾವು ಒಂದು ಅಗ್ರಿಮೆಂಟ್ ಮಾಡಿಕೊಂಡು ಇಂಥದೇ ಒಂದು 5 ಶಾಲೆ ಮಾಡ್ತೀವಿ ಅಂತ ಒಪ್ಕೊಂಡಿದ್ದೀವಿ. ಅದೊಂದು 2, ಒಂದು ಕೋಲಾರದಲ್ಲೇ, ಒಂದು 2 ಕೋಲಾರ ಡಿಸ್ಟ್ರಿಕ್ಟಲ್ಲೇ ಬರ್ತದೆ
ಬಂಗಾರಪೇಟೆ ಮತ್ತು ಕಾಮಸಮುದ್ರ ಎರಡು.
ಅವೆರಡು, ಆಮೇಲೆ ಒಂದು ಮೈಸೂರಲ್ಲಿ, ಇನ್ನೊಂದು ಬೇರೆ ಕಡೆ. ಈ 5 ನಾವು ಮಾಡ್ತೀವಿ ಅಂತ ಒಪ್ಕೊಂಡಿದ್ದೀವಿ. ಅಂದರೆ ಸಾಧಾರಣ ಅದು ಸಹಿತ 6ರಿಂದ 8 ಕೋಟಿವರೆಗೆ ಆಗ್ಬೋದು ಒಂದೊಂದು ಪ್ರಾಜೆಕ್ಟ್. ಈಗ ಕರ್ನಾಟಕದಲ್ಲಿ ಗೌರ್ಮೆಂಟ್ ಅವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ, ಎಲ್ಲ ಕಡೆನೂ ಒಂದು ಡಿಸ್ಟ್ರಿಕ್ಟಲ್ಲಿ ಒಂದು GPS, ಒಂದು ತಾಲೂಕಲ್ಲಿ GPS ಅಂತೇಳಿ 3800, ಏನೋ ನನ್ಗೆ ಸರಿಯಾಗಿ ಗೊತ್ತಿಲ್ಲ, 3800 GPS ಅಲ್ಲ, Sorry, KPS, Karnataka Public School ಮಾಡಬೇಕು ಅಂತೇಳಿ ಹೊರಟಿದ್ದಾರೆ. ಎಷ್ಟು ದಿವಸ ಆಗ್ತದೋ ಅಂತ ಗೊತ್ತಿಲ್ಲ. ಬಟ್ ನಾವೀಗ ಮೊದಲನೇದಾಗಿ ಇದು ಮಾಡಿ ತೋರಿಸ್ತೀವಿ. ಅದು ಮಾಡಲ್ ಆಗಿರುತ್ತೆ. ಎಲ್ಲ ಸ್ಕೂಲ್ಗಳಿಗೂ ಮಾಸ್ತಿ ಸ್ಕೂಲ್ ಮಾಡಲಾಗಿರುತ್ತೆ. ಅದನ್ನು ನಾವು 2-3 ವರ್ಷ ಮೇಂಟೈನು ಮಾಡ್ತೀವಿ. ಅಂದರೆ ಅದಕ್ಕೆ ಬೇಕಾದ ಕ್ಲೀನಿಂಗು ಅಥವಾ ಟಾಯ್ಲೆಟ್ಗೆ ಬೇಕಾದ ಸಾಮಾನುಗಳು ಎಲ್ಲ ಕೊಟ್ಟು ಈ building ಒಂದು ಸುಸ್ಥಿರವಾಗಿ ಇನ್ನು ಸಾಧಾರಣ 50 ವರ್ಷದವರೆಗೂ ಅದು ಏನು ಆಗಬಾರ್ದು, ಆ ರೀತಿ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ.
Incoming call from Nagaraja Nalasugar TN identified by Truecaller.